ಉಗ್ರರ ದಾಳಿ ಖಂಡಿಸಿ ಮುಸಲ್ಮಾನರಿಂದ ಲೈಟ್ ಮಾರ್ಚ್. ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯನ್ನ ಖಂಡಿಸಿ ಮುಸ್ಲಿಂ ಜಾಯಿಂಟ್ ಆಕ್ಷನ್ ಕಮಿಟಿ ನೇತೃತ್ವದಲ್ಲಿ ಮುಸಲ್ಮಾನರು ಚಿಕ್ಕಮಗಳೂರು ನಗರದ ತಾಲೂಕು ಕಚೇರಿಯಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಲೈಟ್ ಮಾರ್ಚ್ ನಡೆಸಿ ಭಯೋತ್ಪಾದಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಭಯೋತ್ಪಾದಕ ದಾಳಿಯ ವಿರುದ್ಧವಾಗಿ ಇದು ಬೃಹತ್ ಟಾರ್ಚ್ ಲೈಟ್ ಮೆರವಣಿಗೆಯಾಗಿದೆ. ಹನುಮಂತಪ್ಪ ವೃತ್ತ, ಎಂಜಿ ರಸ್ತೆಯಿಂದ ಪ್ರಾರಂಭಿಸಿದ ಭಯೋತ್ಪಾದಕರ ದಾಳಿಯ ವಿರುದ್ಧವಾಗಿ ಬೃಹತ್ ಟಾರ್ಚ್ ಲೈಟ್ ಮೆರವಣಿಗೆ ಇದು. ಆಜಾದ್ ಪಾರ್ಕಿನಲ್ಲಿ ಅಂತ್ಯಗೊಳ್ಳುವ ಈ ಯಾತ್ರೆಯಲ್ಲಿ, ಈ ಖಂಡನಾ ಮೆರವಣಿಗೆಯಲ್ಲಿ ಬನ್ನಿ. ಅಮಾಯಕರ ರಕ್ತಕ್ಕೆ ನ್ಯಾಯ ಬೇಕು, ಅಮಾಯಕರ ರಕ್ತಕ್ಕೆ ನ್ಯಾಯ ಬೇಕು, ಅಮಾಯಕರ ರಕ್ತಕ್ಕೆ ನ್ಯಾಯ ಬೇಕು. ಭಯೋತ್ಪಾದನೆಗೆ ಶೂನ್ಯ ಸಹಿಷ್ಣುತೆ, ಭಯೋತ್ಪಾದನೆಗೆ ಶೂನ್ಯ ಸಹಿಷ್ಣುತೆ. ನಮ್ಮ ಒಗ್ಗಟ್ಟು ಭಯೋತ್ಪಾದನೆಗೆ ಉತ್ತರ, ನಮ್ಮ ಒಗ್ಗಟ್ಟು ಭಯೋತ್ಪಾದಕರಿಗೆ ಉತ್ತರ. ಭಯೋತ್ಪಾದಕರೇ ನಾವು ಹಿಗ್ಗಲ್ಲ, ಭಯೋತ್ಪಾದಕರೇ ನಾವು ಬಗ್ಗಲ್ಲ, ಭಯೋತ್ಪಾದಕರೇ.
ಭಯೋತ್ಪಾದಕ ಕೃತ್ಯಗಳಿಗೆ ಅವಕಾಶ ನೀಡಬಾರದು, ಭಯೋತ್ಪಾದಕರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು ಹಾಗೂ ಭಯೋತ್ಪಾದಕರಿಗೆ ಸಹಾಯ ಮಾಡುವವರ ವಿರುದ್ಧವೂ ಕ್ರಮ ಜರುಗಿಸಬೇಕು ಎಂದು ಮುಸ್ಲಿಂ ಮುಖಂಡರು ಒತ್ತಾಯಿಸಿದ್ದಾರೆ. ಇಸ್ಲಾಂ ಶಾಂತಿಯನ್ನ ಕಲಿಸುತ್ತದೆಯೇ ಹೊರತು ಹಿಂಸೆಯನ್ನಲ್ಲ. ಭಯೋತ್ಪಾದನೆಗೆ ಯಾವುದೇ ಧರ್ಮವಿಲ್ಲ. ಮುಸ್ಲಿಂ ಸಮುದಾಯ ಎಂದೆಂದಿಗೂ ಭಯೋತ್ಪಾದನೆಯನ್ನ ಖಂಡಿಸುತ್ತದೆ. ಉಗ್ರದಾಳಿಯಲ್ಲಿ ಮೃತಪಟ್ಟವರ ಕುಟುಂಬಗಳಿಗೆ ಸೂಕ್ತ ನ್ಯಾಯ ಕೊಡಿಸಬೇಕು. ಈ ಹಿನ್ನೆಲೆಯಲ್ಲಿ ಭಯೋತ್ಪಾದಕರನ್ನ ಪತ್ತೆ ಮಾಡಿ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ನಡೆದಂತಹ ಉಗ್ರಗಾಮಿ ಕೃತ್ಯದ ವಿರುದ್ಧ ಕಡಾಖಂಡಿತವಾಗಿ ಖಂಡಿಸ್ತಾ ಖಂಡನಾ ಸಭೆಯನ್ನು ನಾವು ಮಾಡ್ತಾ ಇದ್ದೀವಿ. ಇಂದು ಕಾಶ್ಮೀರದಲ್ಲಿ ನಡೆದಂತಹ ಈ ಉಗ್ರ ಕೃತ್ಯವನ್ನು ಯಾವುದೇ ಒಬ್ಬ ಮುಸಲ್ಮಾನರು ಕೂಡ ಒಪ್ಪಿಕೊಳ್ಳುವುದಿಲ್ಲ. ಇಂದು ಹಲವಾರು ಮಾಧ್ಯಮಗಳಲ್ಲಿ ಈ ಕಂಡಂತಹ ಈ ಉಗ್ರ ಕೃತ್ಯಗಳು ಇದು ಮುಸಲ್ಮಾನರು ಮಾಡಿದಂತಹ ಕೃತ್ಯಗಳು ಎಂದು ಪಸರಿಸಲ್ಪಡಬೇಕಾದರೆ ಆ ಮಾಧ್ಯಮ ಮಿತ್ರರೊಂದಿಗೆ ಹೇಳ್ತಾ ಇರೋದು, ಇಂದು ಭಾರತೀಯರಾಗಿ ಭಾರತ ದೇಶಕ್ಕೆ ಯಾವುದೇ ಒಬ್ಬ ಮನುಷ್ಯನಿಗೆ ಯಾವುದೇ ತೊಂದರೆ ಆದರೆ ಅಲ್ಲಿ ಎಲ್ಲ ಸಮುದಾಯದವರು ಮಾನವೀಯತೆಯಿಂದ ಅವರ ವಿರುದ್ಧವಾಗಿ ಖಂಡಿಸುತ್ತೇವೆ, ಅದರ ವಿರುದ್ಧ ಹೋರಾಡುತ್ತೇವೆ.
एक मुआहिद काफिर के सिलसिले में फरमाया था, मुआहिद काफिर उसको कहते हैं जो मुसलमानों की निगरानी में रहता है। जो आदमी किसी मुआहिद काफिर को कत्ल करे, वो जन्नत की खुशबू तक नहीं सूंघ पाएगा।
बुखारी शरीफ की रिवायत है, जन्नत की खुशबू 40 साल की मसाफत से पहले लोगों को महसूस हो रही होगी। एक रिवायत में आता है 1000 साल की मसाफत से भी सुंगाई दे रही होगी। लेकिन जो आदमी मुआहिद काफिर को कत्ल करेगा उसे अल्लाह जन्नत की खुशबू तक सूंघने नहीं देंगे।
कश्मीर के इलाके में कुछ बुज़दिलाना हरकत करके उन नाहंजार लोगों ने हमारे इस मुल्क के बाशिंदों को फायर करके जो कत्ल किया है, उनकी हम पुरजोर मजम्मत करते हैं। और हम उन महलूकीन के जो वरसा हैं, उनके मुताल्लिकीन हैं, उनके गम में हम बराबर के शरीक हैं। हम बहुत तकलीफ में हैं। इस हिंदुस्तान की इस धरती पर जो काम नहीं होना चाहिए था, बहुत ही गंदी हरकत इस मुल्क में किया गया है। हम लोग इसकी पुरजोर मजम्मत करते हैं।
Chikkamagaluru Muslim joint action committee ವತಿಯಿಂದ ಏನು ಪಹಲ್ಗಾಮಲ್ಲಿ ಟೆರರಿಸ್ಟ್ ಅಟ್ಯಾಕ್ ಆಯಿತು, ಅದ್ರ ವಿರುದ್ಧ ಇವತ್ತು ಎಲ್ಲ ಚಿಕ್ಕಮಗಳೂರು ಮುಸಲ್ಮಾನರು ಸೇರಿ ಇವತ್ತು ದೊಡ್ಡ ಮಟ್ಟದಲ್ಲಿ ಒಂದು ಪೀಸ್ಫುಲ್ ರ್ಯಾಲಿ ಮಾಡಿ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಇಲ್ಲಿ ಆಜಾದ್ ಪಾರ್ಕಲ್ಲಿ ಪ್ರೊಟೆಸ್ಟ್ ಮಾಡಿದ್ದೀವಿ. ಏನಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಒಂದು ಮುಸಲ್ಮಾನರಿಗೆ ಯಾವತ್ತು ಎತ್ಕಟ್ಟಿ ಟೆರರಿಸ್ಟ್ ಅವ್ರ ಪರವಾಗಿ ಮುಸಲ್ಮಾನರು ಇರ್ತಾರೆ ಅಂತ ಹೇಳಿ ಒಂದು ದೇಶದ ರಾಜಕಾರಣ ಒಂದು ನಡೀತಾ ಇದೆ. ಇನ್ನೊಂದು ಏನಂತ ಹೇಳಿದ್ರೆ, ಒಂದು ದೇಶ ನಮ್ಮ ಮುಸಲ್ಮಾನರ ದೇಶಭಕ್ತಿ ಬಗ್ಗೆ ಒಂದು ಕ್ವಶನ್ ಮಾಡೋರಿಗೆ ಒಂದು ನನ್ನ ಹತ್ರ ಒಂದು ಮಾತಿದೆ. ಏನಂತ ಹೇಳಿದ್ರೆ, ಒಂದು ನಾವು ಇಂಡಿಪೆಂಡೆನ್ಸ್ ಸಿಗ್ಬೇಕಾದ್ರೆ ನಮಗೆ ನಮ್ಮ ದೇಶದಲ್ಲಿ ಆದಷ್ಟು ಜಾಸ್ತಿ ಒಂದು ಸಮಾಜ ಒಂದು ಬಲಿದಾನ ಕೊಟ್ಟಿದೆ, ಒಂದು ರಕ್ತ ಸುರಿಸಿದೆ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಮುಸಲ್ಮಾನರು ಅಂತ ಹೇಳ್ಬೋದು. ಏನಕ್ಕೆ
ಚಿಕ್ಕಮಗಳೂರಿನ ಎಲ್ಲ ಮುಸ್ಲಿಂ ಬಾಂಧವರು ಮುಸ್ಲಿಂ ಜಾಯಿಂಟ್ ಆಕ್ಷನ್ ಕಮಿಟಿ ಎಂಬ ಒಂದು ಧ್ಯೇಯ ಒಂದು ನೇತೃತ್ವದಲ್ಲಿ ಇವತ್ತು ಆಜಾದ್ ಪಾರ್ಕಿನಲ್ಲಿ ಏನ್ ಕಾಶ್ಮೀರದಲ್ಲಿ ಪೆಹಲ್ಗಾಮಿನಲ್ಲಿ ಏನ್ ಇವತ್ತು ಈ ರಾಷ್ಟ್ರದ ಉಗ್ರಗಾಮಿಗಳು ಈ ರಾಷ್ಟ್ರದ ಮೇಲೆ ಕಣ್ಣಿಟ್ಟಿರುವಂತಹ ಆತಂಕವಾದಿಗಳು ಏನಿದ್ದಾರೆ, ಇವತ್ತು 26ರಿಂದ 27, 28 ಜನರಿಗೆ ಮಾರಣ ಹೋಮ ಮಾಡಿದ್ದಾರೆ. ಅವರ ವಿರುದ್ಧ ಒಂದು ಶಾಂತಿಯ ಒಂದು ಟಾರ್ಚ್ ಲೈಟ್, ಒಂದು ದೀಪ ಬೆಳಗುವುದರ ಮೂಲಕ ಆ ಆತ್ಮಗಳಿಗೆ ಶಾಂತಿ ಸಿಕ್ಲಿ. ತತ್ಕ್ಷಣ ಈ ರಾಷ್ಟ್ರದ ಪ್ರಧಾನಿಗಳು, ಈ ರಾಷ್ಟ್ರದ ಗೃಹ ಮಂತ್ರಿಗಳು, ಈ ರಾಷ್ಟ್ರದ ರಕ್ಷಣಾ ಸಚಿವರು ಅವರಿಗೆ ಗಲ್ಲು ಶಿಕ್ಷೆಗೆ ವ್ಯವಸ್ಥೆ ಮಾಡಲಿ ಅಂತ ಈ ಒಂದು ಆಜಾದ್ ಪಾರ್ಕಿನಲ್ಲಿ ಒಂದು ಶಾಂತಿಯ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ವಿ.
ಕಾಶ್ಮೀರಲ್ಲಿ ನಮ್ಮ ಭಾರತೀಯರಿಗೆಲ್ಲ ಅವರು ಟೆರರಿಸ್ಟ್ಗಳು ಹೊಡೆದಿದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತು ಒಂದು ಪ್ರತಿಭಟನೆ ಮಾಡಿದ್ವು. ಇದೇ ರೀತಿ ನಾವು ನಮ್ಮ ಭಾರತೀಯವ್ರಿಗೆ ಯಾರಾದ್ರೂ ಕೈ ತೋರಿಸಿದ್ರೆ ನಾವು ಮುಂದಿನ ದಿನಗಳಲ್ಲಿ ನಾವು ಇನ್ನೂ ನಾವು ಒಂದು ಪ್ರೊಟೆಕ್ಷನ್ ಮಾಡ್ತೀವಿ. ಮತ್ತೆ ಏನಂದ್ರೆ, ಇವರು ಇಷ್ಟೇಗೆ ಅಂತಲ್ಲ, ನಮ್ಮ ಸೈನಿಕರು ಭಾರತೀಯ ಸೈನಿಕರು ಏನು ಸುಮ್ಮನೆ ಬಿಡಲ್ಲ. ಅವ್ರಿಗೂನು ಅವರು ಏನಿದ್ರೇನು ಅವರು ಹೆಂಗೆ ನಮ್ಮ ಭಾರತೀಯವ್ರಿಗೆ ಹೊಡೆದಿದ್ದಾರೆ, ಅದೇ ರೀತಿ ನಮ್ಮ ಭಾರತೀಯ ಸೈನಿಕರು ನುಗ್ಗಿ ಹೊಡಿತಾರೆ. ಈಗ ನಮ್ಮ ಹಿಂದೂ ಆಗಲಿ, ಹಿಂದೂಸ್ ಆಗಲಿ, ಮುಸ್ಲಿಮ್ಸ್ ಆಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ನಾವೆಲ್ಲ ಒಗ್ಗಟ್ಟಾಗಿ ಹೊಂದಾಣಿಕೆಯಿಂದ ನಾವು ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಇಡೀ ಭಾರತ ದೇಶದಲ್ಲಿ ಒಂದು ರೀತಿಯ ಒಂದು ದುಃಖ ದುಮ್ಮಾನಗಳು ಅಡಗಿದೆ. ಕಾರಣ ಏನು ಅಂತ ಹೇಳಿದರೆ, ತಮಗೆಲ್ಲರೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ಕಾಶ್ಮೀರದಲ್ಲಿ ಅಮಾಯಕ ಪ್ರವಾಸಿಗರ ಮೇಲೆ ದುಷ್ಕೃತ್ಯಗಳು ಒಂದು ಭಯೋತ್ಪಾದಕರು ಮಾರಣ ಹೋಮವನ್ನು ಮಾಡಿರ್ತಾರೆ. ಅದಕ್ಕೆ ನಾವು ಎಲ್ಲ ಭಾರತೀಯರಾಗಿ, ಅದರಲ್ಲಿ ಯಾವ ಜಾತಿ ಧರ್ಮವಿಲ್ಲದೆ ಭಾರತೀಯರಾದ ನಾವು ಖಂಡಿಸಬೇಕಾದ ನಮ್ಮ ಧರ್ಮ ಅದು ಮೊದಲು. ಎರಡನೇದಾಗಿ, ಈಗಿನ ಈ ಪರಿಸ್ಥಿತಿ ನೋಡಿದರೆ ಇದಕ್ಕೆ ಕಾರಣ ಈ ಕೆಲವು ಕೆಟ್ಟ ಮಾಧ್ಯಮ ಪ್ರತಿನಿಧಿಗಳು. ಅವರ ಕಾರಣ ಏನಂತ ಹೇಳಿದರೆ, ಭಯೋತ್ಪಾದಕರು ಮುಸಲ್ಮಾನರು ಆಗಿರಬಹುದು, ಆದರೆ ಎಲ್ಲ ಮುಸಲ್ಮಾನರು ಭಯೋತ್ಪಾದಕರಲ್ಲ. ಭಯೋತ್ಪಾದಕರಿಗೆ ಸಹ ಅವರಿಗೆ ನಾವು ಬೆಂಬಲವನ್ನು ನೀಡ್ತಾ ಇಲ್ಲ. ಮತ್ತೆ ಏನು ಅಂತ ಹೇಳಿದರೆ, ನೀವು ಇದನ್ನು ಮಾತ್ರ ಹೇಳ್ತಿದ್ದೀರಾ ಬಿಟ್ಟರೆ ಅಲ್ಲಿ ನಮ್ಮ ಮಂಜುನಾಥ್ ರಾವ್ ಅವರ ಪತ್ನಿಯನ್ನ ಮತ್ತು ಮಕ್ಕಳನ್ನ ಸಂರಕ್ಷಣೆ ಮಾಡಿದ್ದು ಆದಿಲ್ ಹುಸೇನ್, ಒಬ್ಬ ಮುಸಲ್ಮಾನ.
ಪ್ರತಿಭಟನೆಯಲ್ಲಿ ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಅಧ್ಯಕ್ಷ ಮೊಹಮ್ಮದ್ ರಜ್ವಿ, ನಗರಸಭೆ ಸದಸ್ಯ ಮುನೀರ್ ಅಹಮದ್, ಸಲಹಾ ಸಮಿತಿ ಸದಸ್ಯ ಅನ್ಸರ್ ಅಲಿ, ಸಿಎನ್ ಅಕ್ಮಲ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್ ಅಹಮದ್, ಇರ್ಷಾದ್ ಅಹಮದ್, ಶಹಾಬುದ್ದೀನ್, ಮುನೀರ್ ಅಹಮದ್, ನಿಸಾರ್ ಅಹಮದ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.